ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಾ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯಕ್ಕೆ, ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಾನು ಪ್ರತಿದಿನ ನಿಮಗೆ ಸ್ವಾಹಾದ ಏನು ಒಂದು ವಸ್ತುಗಳಿದೆ, ಅಗರಬತ್ತಿಗಳಾಗಿರ್ಬೋದು, ಹಾಗೆ ಧೂಪಗಳಾಗಿರಬಹುದು, ಅನೇಕ ರೀತಿಯಾದಂಥ ಈ ಪೂಜಾ ಸಾಮಗ್ರಿಗಳನ್ನು ತಾವು ಕೊಂಡ್ಕೋಬೇಕಾದಂಥ ಒಂದು ಅಂದರೆ ಇದ್ದಲ್ಲಿ ಕೆಳಗಿನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವೆಬ್ಸೈಟ್ ನಿಮಗೆ ಮೂಲ ಇದೆ. ಅದನ್ನು ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ್ಯಾವ ಪ್ರಾಡಕ್ಟ್ಗಳು ಹೇಗೇಗಿರುತ್ತೆ ಅನ್ನೋದು ಎಲ್ಲ ಇನ್ಫಾರ್ಮೇಷನ್ನು ಸಿಗುತ್ತೆ. ಸ್ವಾಹಾದವರಲ್ಲಿ ನೀವು ಬರೀ, ನಾನು ಹೇಳ್ತಾ ಬಂದಿದ್ದೇನೆ, ಯಾರಾದರೂ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದೀರಿ, ಕೊಂಡ್ಕೊಳ್ಳೋಕ್ಕೆ ಕೆಲವೊಂದು ಸಗಣಿ ಮತ್ತೊಂದು ವಿಚಾರಗಳಲ್ಲಿ ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು. ನಮ್ಮ ಸ್ವಾಹಾದ ಸ್ಟೋರಲ್ಲಿ ನಿಮಗೆ ಆ ಅಗ್ನಿಕೊಂಡದ ಕುಂಡದಿಂದ ಹಿಡಿದು ಈ ಸಗಣಿ ಬಿಲ್ಲೆಗಳ ಸಮೇತವಾಗಿ ಎಲ್ಲವೂ ಕೂಡ ಅಲ್ಲಿ ಸಿಗ್ತದೆ. ಮೆಲಗಿ ಶುದ್ಧ ನೈಸರ್ಗಿಕವಾಗಿರ್ತಕ್ಕಂಥ ವಸ್ತುಗಳು. ಖಂಡಿತ ನಾನು ಯಾಕೆ ಅಷ್ಟೊಂದು ಪದೇ ಪದೇ ಹೇಳ್ತಿದ್ದೀನಿ ಅಂದರೆ, ಟ್ರೈ ಒನ್ಸ್, ಒಂದು ಸತಿ ಟ್ರೈ ಮಾಡಿ, ನೀವು ಖಂಡಿತವಾಗಿ ಫ್ಯಾನ್ ಆಗ್ತಕ್ಕಂಥದ್ದು ಇರ್ತದೆ. ಅಗರಬತ್ತಿಗಳು ಕೆಮಿಕಲ್ ಫ್ರೀ. ಈಗ ಕೆಲವೊಂದು ಅಗರಬತ್ತಿಗಳು ಬೆನ್ಝಾಲ್ಡಿಹೈಡ್ ಜಾಸ್ತಿ ಪ್ರಮಾಣದಲ್ಲಿದ್ದು ಅದು ಮೂಗಿಗೆ ಇರಿಟೇಷನ್ ಮಾಡಿ ಚರ್ಮದ ರೋಗಗಳು ಮತ್ತೊಂದು ಎಲ್ಲ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಇದು ನೈಸರ್ಗಿಕವಾಗಿ ಹೇಗೆ ಅಗರಬತ್ತಿಗಳು, ಆ ಮರದಿಂದ ಮಾಡಿರ್ತಕ್ಕಂಥ ಅಗರಬತ್ತಿಗಳು, ಬ್ಯಾಂಬುಲೆಸ್ ಅಗರಬತ್ತಿಗಳು ನಿಜವಾಗ್ಲೂ ತುಂಬ ಒಂದು ಗುಡ್ ಪ್ರಾಡಕ್ಟ್ ಅಂತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಈವನ್ ನೀವು ಕರ್ಪೂರ ಕೂಡ ಅಷ್ಟೇ ತುಂಬ ಚೆನ್ನಾಗಿರ್ತಕ್ಕಂಥ ಸ್ಮೆಲ್ಲಿದೆ. ಈವನ್ ನೀವು ಕಾರಲ್ಲಿ ಕೂಡ ನೀವು ಫ್ರಾಗ್ರೆನ್ಸ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು ಅಷ್ಟೇ ಇದೆ, ಇರ್ತಕ್ಕಂಥದ್ದು ಕೂಡ ಇದೆ. ಟ್ರೈ ಒನ್ಸ್, ಒಂದ್ಸತಿ ಟ್ರೈ ಮಾಡಿ, ಸಾಧ್ಯವಾದಷ್ಟು ಸ್ವಾಹಾದ ಸ್ವಾದವನ್ನು ತಾವು ಬಳಸ್ಕೊಳ್ಳಿ, ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದು ಇರ್ತದೆ. ಸೋಮವಾರ ಈ ದಿನದ ಭವಿಷ್ಯವನ್ನು ತಿಳ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ಯೂಶಲಿ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಕೊನೆಯಲ್ಲಿ ಮುಖ್ಯ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಅದೆಲ್ಲರಿಗೂ ಕೂಡ ನನಗೆ ತುಂಬ ಸಂತೋಷ. ನೀವೆಲ್ಲ ನನಗೆ ಕಾಲ್ ಮಾಡ್ತಿದ್ದೀರ, ಗುರುಗಳೇ ಈ ನಿಮ್ಮ ಸರಳ ಪರಿಹಾರಗಳಿಂದ ಆದಷ್ಟು ಒಂದು ನೆಮ್ಮದಿ ಸಿಗ್ತಾ ಇದೆ, ಆದಷ್ಟು ಕೂಡ ಈ ಥರದನ್ನು ಯೂಸ್ ಮಾಡಿಕೊಂಡಾಗ್ಲಿಂದ ನಾನೊಂದು ಪ್ರಮಾಣದಲ್ಲಿ ನಾನು ಗುಡ್ಡಾಗಿದ್ದೇನೆ. ಒಂದು ತಿಳ್ಕೊಳ್ಳಿ, ನಿಜವಾಗ್ಲೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮನಸ್ಥಿತಿ.
ನಾವು ಮನಸ್ಥಿತಿಯನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ದಲೇ ಯಾವುದೇ ವಸ್ತುಗಳನ್ನ ತಗೊಂಬಂದು ಯಾವುದೇ ಯಂತ್ರಗಳನ್ನು ಪೂಜೆ ಮಾಡಿ ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಸಹಿತವಾಗಿ ವರ್ಕ್ ಆಗೋದಿಲ್ಲ. This is the most important. ನಾವು ನಮ್ಮ ಮನಸ್ಥಿತಿಯನ್ನು ಮೊದಲು ಸರಿ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ತದನಂತರ ನೀವು ಪೂಜೆಗಳನ್ನು ಮಾಡ್ಕೊಳ್ಳಿ, ಯಂತ್ರಗಳನ್ನು ಪೂಜೆ ಮಾಡಿ, ರುದ್ರಾಕ್ಷಿಯನ್ನು ವೇರ್ ಮಾಡ್ಕೊಳ್ಳಿ, ಸ್ಟೋನನ್ನು ಹಾಕ್ಕೊಳ್ಳಿ. ನಮ್ಮ ಮನಸ್ಥಿತಿ ಸುಸ್ಥಿರವಿಲ್ಲದೆ ಯಾವುದೇ ಯೂಸ್ ಮಾಡಿದ್ರೂ ಸಹಿತವಾಗಿ ನಮಗೆ ಅದರ ಫಲಗಳನ್ನು ಕೊಡೋದಿಲ್ಲ. ಡಾಕ್ಟ್ರನ್ನೇ ಹೇಳ್ತಾರೆ, ಹೋಗಿ ನೋಡಪ್ಪ, ನನ್ನ ಪ್ರಯತ್ನ ಮಾಡಿದ್ದೇನೆ, ಟ್ಯಾಬ್ಲೆಟ್ ಕೊಟ್ಟಿದ್ದೇನೆ, ನಿನ್ನ will power is ಚೆನ್ನಾಗಿದ್ದರೆ ನೀನು ಬ್ಯೂಟಿಫುಲ್ ಆಗಿರ್ತೀಯ, ಹೌದಲ್ವೋ? ಕರೆಕ್ಟ್ ಅಲ್ವಾ? ಅಫ್ಕೋರ್ಸ್. ಹಾಗೇ ನಾವು ಯಾವುದೇ ಯಂತ್ರ ಪೂಜೆ ಮಾಡಿ ಯಾವುದೇ ಹೋಮಗಳನ್ನು ಮಾಡ್ಕೊಳ್ಳಿ, ನಮ್ಮ ಮನಸ್ಥಿತಿ ಸರಿಯಾಗಬೇಕು. ನಾವು ಸರಿಯಾಗ್ತಿದ್ದೀವಿ, ನಮ್ಮಲ್ಲಿ ಬದಲಾವಣೆ ಬರ್ತಾ ಇದೆ, ಆ ಬದಲಾವಣೆಗಳು ಈ ವಸ್ತುಗಳಿಂದ ನಿಮಗೆ ಪ್ರಮೋಟ್ ಮಾಡುತ್ತೆ, ಅದರ್ವೈಸ್ ಖಂಡಿತವಾಗಿ ಮಾಡೋದಿಲ್ಲ. ಅಷ್ಟೇ ಸತ್ಯ. ನಾನು ಯಂತ್ರ ಕೊಡ್ತೀನಿ, ಗುರುಗಳೇ ನಿಮ್ಮ ಯಂತ್ರ ಏನು ಕೆಲಸ ಮಾಡಲಿಲ್ಲ. ಅಫ್ಕೋರ್ಸ್ ಖಂಡಿತ ಈ ಥರ ಕಾಲ್ಸ್ ಬಂದೇ ಬರ್ತದೆ. ಬದಲು ನಾವು ಬದಲಾವಣೆ ತಕ್ಕೋಬೇಕು. ನಾನು ಇದರಲ್ಲಿ ಗೆದ್ದೇ ಗೆಲ್ತೀನಿ, 100% ವಿನ್ ಆಗೇ ಆಗ್ತೀನಿ, ಯಾವುದೇ ವಿಚಾರಗಳಲ್ಲೂ ನಾನು ಯಶಸ್ಸನ್ನು ಕಾಣ್ತೀನಿ ಅಂತಕ್ಕಂಥ ಧ್ಯೇಯ ಮನೋಭಾವನೆಯನ್ನು ಇಟ್ಕೊಂಡು ತಾವು ಸನ್ಮಾರ್ಗದಲ್ಲಿ ಆ ವಸ್ತುಗಳನ್ನು ಧಾರಣೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಿ ನಿಮಗೆ ಆ ಒಂದು ಸಮಸ್ಯೆಯ ಒಂದು ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ಇದ್ದೇ ಇರ್ತದೆ. ಸ್ನೇಹಿತರೆ, ಈ ದಿನ ಸೋಮವಾರ, ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ವಾರ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥದ್ದು ನೋಡೋಣ. ದಶಮಿ ತಿಥಿ ಇರ್ತಕ್ಕಂಥದ್ದು 11:14 ಬೆಳಗಿನವರೆಗೂ, ತದನಂತರ ಏಕಾದಶಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ಇಂದ್ರ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಅನುರಾಧ ನಕ್ಷತ್ರದಲ್ಲಿ 9:11 ಇದ್ದು ತದನಂತರ vrisschika rashi ಜ್ಯೇಷ್ಠ ನಕ್ಷತ್ರಕ್ಕೆ, ಅಂದರೆ ಜ್ಯೇಷ್ಠ ನಕ್ಷತ್ರಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:43 ಬೆಳಗ್ಗೆ 9:18. ಯಮಗಂಡ ಕಾಲ ಬೆಳಗ್ಗೆ 10:53 ಮಧ್ಯಾಹ್ನ 12:28. ಗುಳಿಕ ಕಾಲ 2:02 ಮಧ್ಯಾಹ್ನ 3:37. ಸ್ನೇಹಿತರೆ, ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 12:53 1:47. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 8:25 9:18. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಇವತ್ತಿನ ದಿನದ ಸಹಿತವಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಜ್ಯೇಷ್ಠ ನಕ್ಷತ್ರದಲ್ಲಿ. ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದು? ಮೊದಲನೇದಾಗಿ ಮೇಷರಾಶಿಯ ಫಲ.
ಮೇಷರಾಶಿಯವ್ರಿಗೆ ಸಾಧ್ಯವಾದಷ್ಟು ಕೂಡ ಭೂಮಿ ಖರೀದಿ ಯೋಗ ಲಭ್ಯತೆ ಇದೆ. ವಿಶೇಷವಾಗಿ ಜಮೀನಿನ ಮೇಲೆ, ಆಸ್ತಿಯ ಮೇಲೆ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ. ಹಾಗೂ ಸ್ವಲ್ಪ ಮಟ್ಟಿಗೆ ನೀವು ಈ ದಿನ ನಿಮ್ಮ ಯಾರು ಸಹೋದರಗಳ ವಿಚಾರದಲ್ಲಿ ಸ್ವಲ್ಪ ಭೂಮಿಯ ವಿಚಾರದಲ್ಲಿ ತಕರಾರು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅದನ್ನು ಉಪಶಮನ ಆಗ್ತದೆ. ಆದರೆ ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ. ನಿಮ್ಮ ಮನೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಶುಭದ ದಿನ, ನೆಮ್ಮದಿಯನ್ನು ಬಯಸ್ತಕ್ಕಂಥ ದಿನ ಮೇಷರಾಶಿಯವ್ರಿಗೆ. ಆದರೆ ಯಾವುದೇ ಕಾರಣಕ್ಕೂ ಸಹೋದರ ಸಹೋದರಿಯರ ನಡುವಿನ ವೈಮನಸ್ಸುಗಳು ಬರ್ತಕ್ಕಂಥದ್ದು ಇರೋದ್ರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ವಿಷ್ಣುವಿಗೆ ತುಳಸಿ ಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠನೆ ಮಾಡಿ, ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಖಂಡಿತವಾಗಿ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ಥರದ ಫಲಗಳನ್ನು ತಾವು ಆಗೋದ್ರಿಂದ ಯಾವುದರಲ್ಲಿ ಸಮಸ್ಯೆಯನ್ನು ದೂರ ಮಾಡ್ಕೋಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅದೇ ಒಂದು ರೀತಿಯಾಗಿ ವೃಷಭ ರಾಶಿಯವರಿಗೂ ಕೂಡ ಮಾತುಕತೆಯ ವಿಚಾರದಲ್ಲಿ ಜಯ, ಮಾತುಕತೆ ವಿಚಾರದಲ್ಲಿ ಅಥವಾ ಒಂದು ಸಂಬಂಧವನ್ನು ಬೆಳೆಸ್ತಾ ಇದ್ದೀವಿ ಈ ದಿನ ಅಂತಕ್ಕಂಥದ್ರಲ್ಲಿ ಯಶಸ್ಸು ಸಿಗುತ್ತೆ. ಆದರೆ ಕೆಲವೊಂದು ಕೆಲಸ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೀನಿ ಗುರುಗಳೇ, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಆ ಇಂಟರ್ವ್ಯೂ ಅಲ್ಲಿ ಸಕ್ಸಸ್ ರೇಟ್ ಇರ್ತಕ್ಕಂಥ ದಿನ ಸ್ವಲ್ಪ ಸಕ್ಸಸ್ ರೇಟ್ ಜಾಸ್ತಿ ಆಗ್ತದೆ. ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಎಲ್ಲ ತುಂಬ ಸೊಫೆಸ್ಟಿಕೇಟೆಡ್ ಇರ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ತೋರಿಸ್ತದೆ. ನಿಮ್ಮ ಕಾರ್ಯಗಳು ಯಶಸ್ಸನ್ನು ಕೊಡ್ತಕ್ಕಂಥದ್ದು ಈ ದಿನ ವೃಷಭ ರಾಶಿಯವ್ರಿಗಿದೆ. ಹಲವಾರು ಪ್ರಯತ್ನಗಳನ್ನು ಮಾಡ್ಕೊಳ್ಳಿ, ಧನಲಾಭ ಇರ್ತಕ್ಕಂಥ ದಿನ ಸಹಿತವಾಗಿ ಎಲ್ಲರ ಒಂದು ಸಪೋರ್ಟಿಂದ ನಿಮಗೆ ಶುಭತ್ವ ಇರ್ತಕ್ಕಂಥ ದಿನ. ಖಂಡಿತವಾಗಿ ಸಣ್ಣ ಬದಲಾವಣೆಯನ್ನು ಬಯಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸಣ್ಣ ಪ್ರಯಾಣಗಳು ಇರ್ತಕ್ಕಂಥ ದಿನ, ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಈ ವೃಷಭ ರಾಶಿಯವ್ರಿಗಿದೆ. ಶುಭವಾಗಲಿ. ಹಾಗೆ ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ಖಂಡಿತ ಒಂದು ಧನಲಾಭದ ದಿನ, ಹಣಕಾಸಿನ ವೃದ್ಧಿ ಇರ್ತಕ್ಕಂಥ ದಿನ. ಹಾಗೆ ನೀವು ಈ ದಿನ ತಮ್ಮ ಕುಟುಂಬದ ವಿಚಾರದಲ್ಲಿ ಒಂದಷ್ಟು ಚಿಂತನೆಗಳನ್ನು, ಕೆಲಸಗಳನ್ನು, ಕಾರ್ಯಗಳನ್ನು ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ನಿರ್ಧಾರಗಳನ್ನು ತಗೊಳ್ತಕ್ಕಂಥ ದಿನ ಆಗುತ್ತೆ. ಕುಟುಂಬದ ವಿಚಾರವಾಗಿ ಕೋರ್ಟಿನ ಒಂದು ಕೋರ್ಟು ಮತ್ತೊಂದು ಲಾಯರ್ನ ಭೇಟಿ ಮಾಡ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಸಮಸ್ಯೆ, ಅದು ಆ ಥರದ ಸಮಸ್ಯೆಗಳನ್ನು ತಾವು ಡಿಸ್ಕಷನ್ಸ್ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಮುಖ್ಯ. ಹಾಗೆ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ, ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು. ಒಂದು ನೆಮ್ಮದಿಯ ವಾತಾವರಣವನ್ನು ಕಾಣಲಿಕ್ಕೋಸ್ಕರ ಮಿಥುನ ರಾಶಿಯವರು ಈ ದಿನ ಏನು ಮಾರ್ಪಾಟುಗಳನ್ನು, ಏನು ಕೆಲಸಗಳನ್ನು ಮಾಡ್ಕೋಬೇಕೋ ಅದರ ಚಿತ್ತಗಳನ್ನು ಮಾಡ್ತೀರಿ ಖಂಡಿತವಾಗಿ.
ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವ್ರಿಗೆ ನಷ್ಟಾಧಿಪತಿ ಆಗಿರತಕ್ಕಂಥ ಬುಧ, ತೃತೀಯಾಧಿಪತಿ ಸೂರ್ಯ ಕೂಡ ಬುಧಾದಿತ್ಯ ಯೋಗ, ನಿಮ್ಮ ಬುದ್ಧಿಶಕ್ತಿಯಿಂದ ತಾವು ಕೆಲಸವನ್ನು ಗೆಲ್ತೀರಿ. ಜಸ್ಟ್ ನಾಲೆಡ್ಜ್ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಕೆಲಸ ನಿಮಗೆ ಹೆಸರನ್ನು ತರ್ತದೆ. ದುಡುಕಿನ ನಿರ್ಧಾರಗಳು, ಕೋಪದ ಕೈಗೆ ಬುದ್ಧಿಯನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಅಹಂ ಇರ್ತದೆ, ನಾನೇ ಮಾಡಿದ್ದು ಆ ಕೆಲಸವನ್ನು, ಆ ಥರದ ಮನೋಭಾವತೆ ಬರ್ತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಶುಭ ಇರತಕ್ಕಂಥ ದಿನ. ಯಾವುದೇ ವ್ಯವಹಾರವನ್ನು ಮಾಡೋದಕ್ಕಿಂತ ಮೊದಲು, ಬಂಡವಾಳವನ್ನು ಹಾಕೋದಕ್ಕಿಂತ ಮೊದಲು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸ್ನೇಹಿತರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು, ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಈ ದಿನ ತೋರಿಸ್ತದೆ ಯಾರ್ಯಾರು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡಿದ್ರೂ ಒಂದು ಮಾಡ್ರೇಟ್ಲಿ ಶುಭದ ದಿನ ಆಗ್ತಕ್ಕಂಥದ್ದಿದೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಮಗೆ ಯಶಸ್ಸು ಸಿಗ್ತಕ್ಕಂಥ ಸಾಧ್ಯತೆ ಈ ಕಟಕ ರಾಶಿಯವ್ರಿಗೆ. ಹಾಗೆ ಸ್ವಲ್ಪ ಡೀಪ್ ಅನಾಲಿಸಿಸ್ ಇನ್ ಯಾವುದರಲ್ಲಿ ಈ ಒಂದು ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಕೊಂಚ ಒಂದಷ್ಟು ಲಾಭವನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಾಧ್ಯವಾದಷ್ಟು ಸಹಿತ ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿನ ನಿರ್ಧಾರಗಳನ್ನು ದೂರ ಇಡಿ. ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಡಿಬೇಟಿಂಗ್ ನೇಚರ್ನ ಬಳಸ್ಕೊಳ್ಳೋದು ಬೇಡ. ತಾವು ಬುದ್ಧಿಯಿಂದ ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ಕೊಡ್ತದೆ. ಒಳ್ಳೆಯದಾಗಲಿ ಕೂಡ. ಸಿಂಹರಾಶಿಯವರ ಈ ದಿನದ ಫಲಾಫಲ. ಸಿಂಹರಾಶಿಯವರಿಗೆ ವಾಹನದ ವಿಚಾರವಾಗಿ ಹಾಗೆ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇವತ್ತು ಸಹಿತವಾಗಿ ತೋರಿಸ್ತದೆ. ಸಿಂಹರಾಶಿಯವರು ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ. ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಹಾಗೆ ನಿಮ್ಮ ನಷ್ಟಾಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಸರಿಯಾಗಿ ತಾವು ಪರಾಮರ್ಶೆಗಳನ್ನು ಮಾಡ್ಕೋಬೇಕು. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಯಶಸ್ಸನ್ನು ಬರ್ತಕ್ಕಂಥದ್ದಿರೋದ್ರಿಂದ ಪರವಾಗಿಲ್ಲ. ಆದರೆ ಸಿಂಹರಾಶಿಯವರು ಚೂರು ಜಾಗರೂಕರೇ, ದೈವಿಕ ಮನೋಭಾವವನ್ನೇ ಬೆಳೆಸ್ಕೊಳ್ಳಿ. ನಾನು ಸಿಂಹರಾಶಿಯವರಿಗೆ ಒಂದು ಸಜೆಷನ್ ಮಾಡ್ತಕ್ಕಂಥದ್ದು, ನೀವು ನಿರ್ಧಾರಗಳನ್ನು ತಗೊಳ್ತಿದ್ದೀರಿ ಈ ದಿನ ಯಾವುದಾದ್ರೂ ಒಂದು ನಿರ್ಧಾರ, ನನ್ನ ಬಿಸ್ನೆಸ್ಸು ಮತ್ತೊಂದು ಏನೋ ಒಂದು ಬದಲಾವಣೆಯನ್ನು ತಗೊಳ್ತಿದ್ದೀವಿ ಅಂದಾಗ ಸ್ವತಃ ನಿರ್ಧಾರಗಳನ್ನು ಮಾಡಿ ತಗೊಳ್ಳಿ. ಇದು ನನ್ನ ಕಿವಿ ಮಾತು. ಅದು ನಿಮಗೆ ಯಶಸ್ಸನ್ನು ಕೊಡುತ್ತೆ. ಯಾರಾದರೂ ಬೇರೆ ನೀವು ಈ ಥರ ಕೆಲಸ ಮಾಡಬೇಕು, ಡಿಸ್ಕಸ್ ಮಾಡ್ತೀರಾ, ಆ ಡಿಸ್ಕಸ್ ಮಾಡಿದ್ದು ಬೇರೆಯವ್ರಿಗೆ ಇಷ್ಟ ಆಗದಲ್ಲೇ ಅದನ್ನು ಆ ಕೆಲಸವನ್ನು ಡೈವರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಿಮಗೆ ನಷ್ಟವಾಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದರೋ ತನ್ನ ಓನ್ ಪ್ರಿಯಾರಿಟಿಯಿಂದ ತಾವು ತಮ್ಮ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ರಿಂದ ಯಶಸ್ಸನ್ನು ಕಾಣ್ತೀರಿ. ಒಳ್ಳೆಯದಾಗಲಿ. ಸಾಧ್ಯವಾದರೆ ಈ ದಿನ ಈ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಒಳ್ಳೆಯದಾಗುತ್ತೆ, ಲಾಭ ಬರುತ್ತೆ ಕೂಡ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಎಷ್ಟು ಪ್ರಯತ್ನವನ್ನು ಪಡ್ತೀರೋ ಅಷ್ಟು ಲಾಭ ಇರ್ತದೆ.
ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಮಾರ್ಕೆಟಿಂಗಲ್ಲಿ ಇರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದಿದೆ. ಹಾಗೆ ನಿಮ್ಮ ಸಹೋದರಗಳಿಂದ ಲಾಭ ಬರ್ತಕ್ಕಂಥದ್ದು, ನೆರೆಹೊರೆಯವರಿಂದ ಲಾಭ ಬರ್ತಕ್ಕಂಥದ್ದು. ವ್ಯಾವಹಾರಿಕವಾಗಿ ಎನರ್ಜೆಟಿಕಲ್ ಡೇ. ವಿದ್ಯಾರ್ಥಿಗಳಿಗೂ ಕೂಡ, ಎಲ್ಲ ವರ್ಗದ ಒಂದು ಜನಗಳಿಗೂ ಕೂಡ ಖಂಡಿತ ಶುಭತ್ವ ಇದೆ. ಒಳ್ಳೆಯದಾಗಲಿ. ತುಲಾರಾಶಿಯವರು ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ತಾಯಿಯ ಮೂಲಕ ಗೆಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾಧ್ಯವಾದಷ್ಟು ಸಹಿತವಾಗಿ ಈ ದಿನ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಶುಭದ ದಿನ, ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೂ ಕೂಡ ಒಂದು ರೀತಿ ಬದಲಾವಣೆಯ ದಿನ. ಸಣ್ಣ ನೀವು ಧಾರ್ಮಿಕ ಕ್ಷೇತ್ರವನ್ನು ಭೇಟಿ ಮಾಡ್ತಕ್ಕಂಥದ್ದಿರುತ್ತೆ. ತಾಯಿ ಆರೋಗ್ಯದಲ್ಲಿ ಉತ್ತಮತೆಯನ್ನು ಕಾಣ್ತಕ್ಕಂಥ ದಿನ. ಸ್ವಲ್ಪ ನಿಮಗೆ ಚಿಂತನೆಗಳನ್ನು ಮಾಡಿ ತದನಂತರ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದು ಲಾಭದ ದಿನ ಕೂಡ ಆಗ್ತಕ್ಕಂಥದ್ದು. ಹಿರಿಯರಿಂದ ಲಾಭ, ದೈವಿಕವಾಗಿರ್ತಕ್ಕಂಥ ಲಾಭ ಕೂಡ ಈ ವೃಶ್ಚಿಕ ರಾಶಿಯವ್ರಿಗಿದೆ. ಸ್ವಲ್ಪ ಸೋಂಬೇರಿತನವನ್ನು ಕಡಿಮೆ ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಸುದಿನದ ದಿನ ಕೂಡ. ಹಾಗೆ ವೃಶ್ಚಿಕ ರಾಶಿಯವರು ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಮನಸ್ಥಿತಿಯನ್ನು ಮಾಡ್ತೀರಾ. ಉತ್ತಮ ನಿಮ್ಮ ಆಫೀಸಲ್ಲೂ ಕೂಡ ನಿಮ್ಮ ಬಾಸ್ ನಿಮ್ಮ ಜೊತೆ ಉತ್ತಮ ಬಾಂಧವ್ಯತೆಯಿಂದ ಇರ್ತಕ್ಕಂಥದ್ದು, ಹಿರಿಯರ ಆಶೀರ್ವಾದ ಸಿಗ್ತಕ್ಕಂಥದ್ದು, ಒಂದು ಸಣ್ಣ ಬದಲಾವಣೆ ಪ್ರೇರೇಪಿತವಾಗಿರ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವರು. ಅದೇ ರೀತಿಯಾಗಿ dhanu rashi ಯವರ ಈ ದಿನದ ಫಲಾಫಲ ವ್ಯಾಜ್ಯಗಳು ಬರ್ತದೆ, ಅವಮಾನಗಳನ್ನು ಅದು ಎದುರಿಸ್ತಕ್ಕಂಥ ದಿನ. ಆರೋಗ್ಯದ ವಿಚಾರ ಆಗಿರ್ಬೋದು ಅಥವಾ ದಾಂಪತ್ಯದ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದು ಉತ್ತಮದ ದಿನವಲ್ಲ. ಹೆಸರು ಕಾಳನ್ನು ಎಡಗೈಯಲ್ಲಿ ತಗೊಳ್ಳಿ, ನಿವಾಳಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಅಥವಾ ಶಿವನ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿಸಿ ಹೆಸರು ಕಾಳಿನ ಫಲಹಾರವನ್ನು ಹಂಚಿ. ಯಾವುದೇ ಥರದ ನಿಮ್ಮ ವೈವಾಹಿಕ ಜೀವನದಲ್ಲಿ ಕ್ಲ್ಯಾಶಸ್ ಆಗದಲ್ಲೇ ಇರತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಧಿಕಾರದಲ್ಲೂ ಸ್ವಲ್ಪ ಕ್ಲಿಷ್ಟತೆ, ವರ್ಕ್ಲೋಡ್ ಜಾಸ್ತಿ ಇರತಕ್ಕಂಥ ದಿನ. ಹಣಕಾಸು ವಹಿವಾಟುಗಳು ಸ್ವಲ್ಪ ಕೊಂಚ ಹಿನ್ನಡೆಯನ್ನು ಕಾಣ್ತಕ್ಕಂಥ ದಿನ. ಸಂಗಾತಿಯ ಆರೋಗ್ಯದಲ್ಲಿ ಸಹಿತವಾಗಿ ಒಂದು ಸ್ವಲ್ಪ ಬದಲಾವಣೆ, ಆರೋಗ್ಯದಲ್ಲಿ ಸಮಸ್ಯೆ ಇರತಕ್ಕಂಥ ದಿನಮಾನಗಳಾಗಿರೋದ್ರಿಂದ ತಾವು ಈ ಥರದ ಕೆಲಸಗಳನ್ನು ಮಾಡ್ಕೊಳ್ಳಿ. ವಿಷ್ಣು ಸಹಸ್ರನಾಮ ಅಥವಾ ಧನ್ವಂತರಿ ಮಂತ್ರಗಳನ್ನು ಪಠನೆ ಮಾಡೋದು ಉತ್ತಮ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಒಳ್ಳೆಯ ಬಿಸ್ನೆಸ್ಸನ್ನು ತಾವು ಪ್ರಾರಂಭವನ್ನು ಮಾಡ್ತಕ್ಕಂಥ ದಿನ. ಜೊತೆಗೆ ತಾವು ಕೆಲಸಗಾರರಾಗಿ ಬಿಸ್ನೆಸ್ಸಲ್ಲಿ ಲಾಭವನ್ನು ಮಾಡ್ತೀರಿ. ಒಂದು ಬದಲಾವಣೆಯನ್ನು ಪ್ರೇರೇಪಿತವಾಗಿರ್ತಕ್ಕಂಥ ದಿನ. ಕಂಕಣ ಯೋಗ ಭಾಗ್ಯ ಲಭ್ಯ. ಖಂಡಿತವಾಗಿ ಮಕರ ರಾಶಿಯವರಿಗೆ ಈ ದಿನ ಒಳ್ಳೆಯ ಕಂಕಣ ಸಿಗ್ತಕ್ಕಂಥದ್ದು, ಹೊಸ ಸ್ನೇಹಿತರ ಪರಿಚಯ ಆಗ್ತಕ್ಕಂಥದ್ದಿರುತ್ತೆ. ಒಂದು ಬದಲಾವಣೆ ನಿಮ್ಮ ಬಿಸ್ನೆಸ್ ಕೆಲವೊಂದು ಬದಲಾವಣೆಗಳಾಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ದಿನ ಕೂಡ ಆಗ್ತಕ್ಕಂಥದ್ದು ಈ ದಿನ ಮಕರ ರಾಶಿಯವ್ರಿಗಿದೆ. ಶುಭವಾಗಲಿ.
ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಹಣಕಾಸಿನ ವಹಿವಾಟುಗಳು, ಸಾಲಗಾರರಿಂದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ಕುಂಭರಾಶಿಯವ್ರಿಗೂ ವಹಿಸ್ಕೋಬೇಕು. ನೀವು ಈ ದಿನ ವ್ಯವಹಾರವನ್ನು ನಿಮ್ಮ ಸ್ನೇಹಿತರೊಟ್ಟಿಗೆ ಮಾಡ್ತಿದ್ದೀನಿ ಅಂದಾಗ ಸ್ವಲ್ಪ ಜಾಗರೂಕರಾಗಿರಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸ್ವಲ್ಪ ಮಟ್ಟಿಗೆ ಕಾನ್ಫ್ಲಿಕ್ಟ್ ಅಂದರೆ ಸ್ವಲ್ಪ ಒಂದು ಸಮಸ್ಯೆ ಇರ್ತಕ್ಕಂಥದ್ದು, ಅಡೆತಡೆಗಳು ಬರ್ತಕ್ಕಂಥ ದಿನ. ಕೆಲಸ ಹುಡುಕ್ತಾ ಇರತಕ್ಕಂಥವ್ರಿಗೆ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಏಳಿಗೆ ಸಿಗ್ತದೆ. ಕೆಲಸದಲ್ಲಿರ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಬಾಸ್ ಕಿರಿಕಿರಿಗಳಿರ್ತಕ್ಕಂಥ ದಿನ. ನಿಮ್ಮ ಸ್ನೇಹಿತರೇ ನಿಮ್ಮನ್ನು ಚುಚ್ಚು ಮಾತಿನಿಂದ ನೋಯಿಸ್ಬೋದು. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಈ ದಿನ ತಾವು ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದಾಂಪತ್ಯದಲ್ಲೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಕ್ಲಾಶಸ್ ಸಿಗ್ತಕ್ಕಂಥದ್ದಿದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಡಿಸ್ಕಷನ್ಸ್ ಮಾಡಲಿಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಬ್ರೇಕಪ್ ಆಗ್ತಕ್ಕಂಥ ಸನ್ನಿವೇಶ ಕುಂಭರಾಶಿ ಇರ್ತಕ್ಕಂಥವ್ರಿಗಿದೆ, ಸ್ವಲ್ಪ ಎಚ್ಚರ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮೀನರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಮೀನರಾಶಿಯವರಿಗೆ the best day, energical day, ಲಾಭದ ದಿನ, ದೈವಿಕ ಮನೋಭಾವತೆಯನ್ನು ಇರತಕ್ಕಂಥ ದಿನ. ಕೆಲವೊಂದು ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ದಿನ ಸಹಿತವಾಗಿ ಮೀನರಾಶಿಯವರಿಗೆ ತೋರಿಸ್ತದೆ. ನಿಮ್ಮ ಮಕ್ಕಳಿಂದ ನಿಮಗೆ ಶುಭತ್ವ ಇರ್ತಕ್ಕಂಥದ್ದು, ಭಾಗ್ಯಲಭ್ಯ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಸಾಧ್ಯವಾದಷ್ಟು ಸಹಿತವಾಗಿ ಬಿಸ್ನೆಸ್ಸಲ್ಲಿ ಒಳ್ಳೆಯ ನಾಲೆಡ್ಜನ್ನು ಉಪಯೋಗಿಸಿ ಲಾಭವನ್ನು ಹೇಗೆ ತಾವು ತಗೋಬೇಕು ಅಂತಕ್ಕಂಥ ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ. ಜೊತೆಗೆ ಮಕ್ಕಳನ್ನು ಕುರಿತು ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ, ಕುಟುಂಬವನ್ನು ಕುರಿತು ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು, ವ್ಯಾವಹಾರಿಕವಾಗಿ ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು ಲಾಭದ ದಿನ ಕೂಡ ಆಗ್ತದೆ. ಬಂಧು ಬಾಂಧವರಿಂದ ಸುಪ್ರಶಂಸೆ ಸಿಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಸತ್ಕಾರಗಳನ್ನು ಕಾಣ್ತಕ್ಕಂಥ ದಿನ ಈ ಮೀನರಾಶಿಯವರಿಗಿದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ನಾವು ಮಲಗ್ತಕ್ಕಂಥ ಕೋಣೆ ಬಹಳ ಶುಭ್ರವಾಗಿರಬೇಕು. ಯಾವುದೇ ಡಾರ್ಕ್ ಕಲರನ್ನು ಯೂಸ್ ಮಾಡಬಾರ್ದು. ನಾನು ಯೂಶ್ವಲಿ ವಾಸ್ತುವಿನ ಪ್ರಕಾರ ಸಾಧ್ಯವಾದಷ್ಟು ಈ ಬಣ್ಣಗಳನ್ನು ನಿಮ್ಮ ಈ ಮಲಗುವ ಕೋಣೆಗೆ ಬಳಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಹಸಿರು ಅಂದರೆ ಲೈಟ್ ಗ್ರೀ, ಪಿಂಕ್ ಕಲರ್, ಹಾಗೆ ಲೈಟ್ ಬ್ಲೂ ಕಲರ್, ಹಾಗೆ ಲೈಟ್ ಯೆಲ್ಲೋ ಕಲರ್, ಈ ನಾಲ್ಕು ರೀತಿಯ ಬಣ್ಣಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಮನಸ್ಥಿತಿಯನ್ನು ಸುಸ್ಥಿರವಾಗಿಡುತ್ತೆ. ಬಣ್ಣಗಳು ಸಹಿತವಾಗಿ ನಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಕದಡದ ಹಾಗೆ ನೋಡುತ್ತೆ. ಯಾಕೆಂದರೆ ನಾವೊಂದು ನೋಟವನ್ನು, ಯಾವುದೇ ಒಂದು ಗಿಡ ಮತ್ತೊಂದು ಒಳ್ಳೆಯ ಸುಂದರ ಪ್ರಕೃತಿಯನ್ನು ನೋಡಿದಾಗ ಆ ಹೇಗೆ ಮಾನಸಿಕವಾಗಿ ನಮಗೆ ಒಂದು ಶುಭ ಇರ್ತಕ್ಕಂಥದ್ದಿರುತ್ತೋ ಹಾಗೆ ಬಣ್ಣಗಳು ಸಹಿತವಾಗಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಸಾಧ್ಯವಾದಷ್ಟು ನಮ್ಮ ಪೇಜ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.